Hi, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ.
I came in the nighty. Goodbye.
ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತು ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ. ಸೊ ಇಲ್ಲೇ ವ್ಲಾಗ್ ಶುರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ಟಿಫನ್ ಆಂಟಿ ಆಲ್ರೆಡಿ ಎದ್ಬಿಟ್ಟು ಪಾಪ ಎಲ್ಲ ಕೆಲಸ ಮಾಡಿದ್ದಾರೆ. ಈಗ ಪಾತ್ರೆ ತೊಳಿತಾ ಇದ್ದಾರೆ. ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಂಚು ಹೆಂಚು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಬನ್ನಿ, ಇವಾಗ ದೋಸೆ ಹಾಕ್ಕೊಂಡು ಟಿಫನ್ ಮಾಡೋಣ.
ಸೊ ಆಂಟಿನೇ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಪಾಪ ಬೆಳಗ್ಗೆಯಿಂದ ನಮ್ಮ ಅಜ್ಜಿ ಊರಿಂದ ಬಂದಿದ್ದಾರೆ, ಮಾವ ಬಂದಿದ್ದಾರೆ, ಎಲ್ಲರಿಗೂ ಹಾಕಿ ಹಾಕಿ ಅವ್ರಿಗೂ ಕೂಡ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ನಾನೇ ಹಾಕ್ಕೊಂಡು ತಿಂತೀನಿ ಬಿಡಿ ಆಂಟಿ ಅಂತ ಹೇಳಿಬಿಟ್ಟು ಸೊ ದೋಸೆ ಹಾಕ್ಕೊಂಡು ತಿಂದೆ. ಇನ್ನು ಇನ್ನು ಆದ್ಯನ್ಗೆ ಇಲ್ಲಿ ಬಂದರೆ ನನ್ನ ಕಸಿನ್ ಅಂದರೆ ಅಶ್ವಿನಿ. ಸೊ ಅವಳೇ ಟಿಫನ್ ಮಾಡಬೇಕು, ಊಟ ಮಾಡಿಸ್ಬೇಕು, ನೈಟಿಗೆ ಡಿನ್ನರ್ ಕೂಡ ಅವಳೇ ಮಾಡಿಸ್ಬೇಕು, ಅಷ್ಟು ಹಠ ಮಾಡ್ತಾಳೆ. ನೋಡಿ ಇಲ್ಲಿ ನುಗ್ಗೆಕಾಯಿ ಮರ ಕಾಣಿಸ್ತಿದೆ. ಸೊ ಎಷ್ಟೊಂದು ನುಗ್ಗೆಕಾಯಿ ಬಿಟ್ಟಿದೆ, ಯಾರೂ ಕೀಳೋರೇ ಇಲ್ಲ. ಸೊ ನೇಚರಲ್ಲಿ ಊಟ ಮಾಡೋದಕ್ಕೆ ಏನೋ ಒಂಥರ ಖುಷಿ ಅಲ್ವಾ. ಸೊ ಬಾಲ್ಕನಿ ತುಂಬ ಚೆನ್ನಾಗಿತ್ತು. ಸೊ ಅಲ್ಲೇ ಕುತ್ಕೊಂಡು ಟಿಫನ್ ಮುಗಿಸ್ಕೊಂಡು ಸರಿ ನನ್ನ ಆಂಟಿ ಮಗನಿಗೆ ಟಿಫನ್ಗೆ ಅವನಿಗೆ ದೋಸೆ ಬೇಡ ಅಂತ ಹೇಳ್ದ. ಹಾಗಾಗಿ ಚಿತ್ರಾನ್ನ ಗೊಜ್ಜು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಾನೇ ಚಿತ್ರಾನ್ನ ಗೊಜ್ಜಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಂಟಿ ಎಲ್ಲ ಕಟ್ ಮಾಡಿಕೊಟ್ಟಿದ್ರು. ಸೊ ನನಗೆ ಯಾರಾದರೂ ಕಟ್ ಮಾಡಿಕೊಟ್ರೆ ಆರಾಮಾಗಿ ನಾನು ಅಡುಗೆ ಮಾಡೋಕ್ಕೆ ಖುಷಿಯಿಂದನೇ ಅಡುಗೆ ಮಾಡ್ತೀನಿ. ನನಗೇನು ಅಡುಗೆ ಮಾಡೋದಷ್ಟು ರಿಸ್ಕ್ ಅಂತ ಅನಿಸಲ್ಲ. ಸೊ ಇನ್ನು ಅವನು ಟಿಫನ್ ಕಟ್ಕೊಂಡು ಅವನು ಕೂಡ ಆಫೀಸ್ಗೆ ಹೊರಟ. ಇನ್ನು ಮಧ್ಯಾಹ್ನ ಅಡುಗೆಗೆ ಕಡಲೆಕಾಳು ಹುಳಿ ಸಾಂಬಾರು ಮತ್ತು ಮುದ್ದೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಚ್ಕೊಂಡು, ಅಂದರೆ ಇದು ಮಸಾಲೆಗೆ. ಸೊ ಅಷ್ಟರಲ್ಲಿ ಇಲ್ಲಿ ಕಡಲೆಕಾಳು ಮತ್ತು ಆಲೂಗಡ್ಡೆ ಟೊಮೊಟೊನ ಬೇಯಕ್ಕಿಟ್ಟಿದ್ದಾರೆ. ಸೊ ಅದು ಬೇಯೋಷ್ಟರಲ್ಲಿ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಆಯಿಲ್ ಹಾಕ್ಕೊಂಡು ಸೊ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಹಸಿದು ಹಾಕಿದ್ರೆ ಹಸಿ ಹಸಿ ವಾಸನೆ ಇರುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಫ್ರೈ ಮಾಡಿಕೊಂಡೆ ನಾವು ಮಸಾಲೆಗೆ ಯೂಸ್ ಮಾಡಬೇಕಾಗತ್ತೆ. ಸೊ ಇದನ್ನೇನು ಜಾಸ್ತಿ ಫ್ರೈ ಮಾಡೋ ನೆಸೆಸಿಟಿ ಇಲ್ಲ, ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಸಾಕಾಗತ್ತೆ. ಸೊ ಈ ಮಳೆಗಾಲಕ್ಕಂತೂ ಈ ಹುಳಿ ಸಾಂಬಾರು, ಕಡಲೆಕಾಳು ಹುಳಿ ಆಗಿರ್ಬೋದು, ಹೆಸ್ರು ಕಾಳು ಹುಳಿ ಆಗಿರ್ಬೋದು, ಮತ್ತು ಹುರುಳಿಕಾಳು ಹುಳಿ ಎಲ್ಲರೂ ಏಳು ಮಾಡಿಸ್ದಂಗಿರುತ್ತೆ. ಇದಂತೂ ಮುದ್ದೆ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ಸೊ ಈಗ ಆಂಟಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ.
ಸೊ ನೋಡಿ, ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಸೊ ನಾವು ಕೊಬ್ಬರಿ ಅದೆಲ್ಲ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಬನ್ನಿ.
ಇನ್ನು ಆಂಟಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸೊ ಇವರಿಬ್ಬರು ಏನೋ ತರಲೆ ಮಾಡ್ತಾಯಿದ್ರು ರೂಮಲ್ಲಿ. ಹಾಗಾಗಿ ಅವ್ರನ್ನ ಒಂಚೂರು ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಮಾಡಿದೆ. ಮುಖಕ್ಕೆ Makeup ಮಾಡಿಸ್ಕೊತ ಹೇಳಿದ್ಲು. ಅದಕ್ಕೆ ಅಶ್ವಿನಿ ಬೇಡ, ಈಗ ತಾನೇ ಸ್ನಾನ ಮಾಡ್ಕೊಂಬಂದಿದ್ದೀನಿ, ಕೈಯಲ್ಲಿ ಡ್ರಾ ಮಾಡಿಕೊಡ್ತೀನಿ ಫೇಸ್ದು, ಸೊ ಅದಕ್ಕೆ Makeup ಮಾಡು ನೋಡೋಣ ಯಾವ ರೀತಿ Makeup ಮಾಡ್ತೀಯಾ ಅಂತ ಹೇಳಿಬಿಟ್ಟು ಕೈಗೆ ಡ್ರಾ ಮಾಡ್ಕೊಂಡು ಕೊಟ್ಟಿದ್ದಾಳೆ. ಸೊ ಹೇಗಂದರೆ ಹಾಗೆ ಬಳಿತಾ ಇದ್ದಾಳೆ, I lashes ಆಗಿರ್ಬೋದು, ಸೊ ಪೌಡರ್ ಎಲ್ಲ ಎತ್ಕೊಂಡು ಹಾಕಿ ಉಜ್ತಾ ಇದ್ದಾಳೆ.
ಮಾಡಿ ನೀನು ಸೋನು, ನಿನ್ ಖುಷಿ ನೀನು. ಬೇಡ, ಕಣ್ಕಪ್ಪಿಲ್ಲ ನನ್ನ ಹತ್ರ, ಹಂಗೆ ಮಾಡು. ಬಾಯಿ ಇಲ್ಲ.
ಸೊ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಬಂದೆ ರೂಮ್ಗೆ ಹೋಗಿ. ಆದರೂ ಆಂಟಿ ಇನ್ನೂ ಕಟ್ ಮಾಡ್ತಾ ಇದ್ದಾರೆ ಕೊಬ್ಬರಿ ಎಲ್ಲ ಮಸಾಲೆಗೆ. ಸೊ ನಾನು ನೈಟಿ ಹಾಕ್ಕೊಂಡಿದ್ದೀನಿ, ನಾನು ಕ್ಯಾಪ್ಚರ್ ಮಾಡಬೇಡ, ತೋರಿಸು ಹೇಗಿದ್ದೀನಿ, ಚೆನ್ನಾಗಿ ಬಂದಿರಲ್ಲ, ಕ್ಯಾಪ್ಚರ್ ಮಾಡಬೇಡ ನೈಟಿಯಲ್ಲಿ ಅಂತ ಹೇಳ್ತಾಯಿದ್ರು. ಇಲ್ಲ ಆಂಟಿ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳ್ಬಿಟ್ಟು ಸೊ ತೋರಿಸ್ಬಿಟ್ಟು ಆಮೇಲೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಒಪ್ಪಿದ್ದು ಅವರು. ನೋಡಿ ಈಗ ಕಡಲೆಕಾಳು ಮತ್ತು ಆಲೂಗಡ್ಡೆ ಕೂಡ ಬೆಂದಿದೆ. ಸೊ ಈಗ ರುಬ್ಬೋದಕ್ಕೆ ಕೊಬ್ಬರಿ ಮತ್ತು ಸ್ವಲ್ಪ ಕಡಲೆಕಾಳು, ಆಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣ ಆ್ಯಡ್ ಮಾಡ್ಕೋಬೇಕು. ಆಲ್ರೆಡಿ ಟೊಮೊಟೊ ಕಟ್ ಮಾಡಿ ಕಡಲೆಕಾಳು ಜೊತೆ ಹಾಕಿದ್ದಾರೆ, ಸ್ವಲ್ಪ ಹುಣ್ಸೆಹಣ್ಣ ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಈಗ ಇದಕ್ಕೆ ಎರಡು ಸ್ಪೂನ್ ಸಾಂಬಾರು ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ರುಬ್ಕೊಂಡು, ಸೊ ಕಡಲೆಕಾಳಿಗೆ ಬೇಯಿಸೋಕ್ಕಿಟ್ಟಿದ್ವಲ್ಲ ಆ ಮಸಾಲೆನ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಕಡಲೆಕಾಳು ಹುಳಿ ಸಾಂಬಾರು ರೆಡಿನೇ ಆಗೋಗುತ್ತೆ. ಸೊ ಅದಾದಮೇಲೆ ಇದು ಟ್ರೆಂಡಿಂಗ್ ಇತ್ತು ಅಂತ ಹೇಳಿಬಿಟ್ಟು ಸೊ ಇದು ರೀಲ್ ಹೇಗೋ ಒಂದು ಫನ್ನಿಯಾಗಿರಬೇಕು, ಜನಕ್ಕೆ ನಗು ಬರಬೇಕು ನಮ್ಮನ್ನು ನೋಡಿದ್ರೆ ಅಂತ ಹೇಳ್ಬಿಟ್ಟು ಹೇಗೋ ಫನ್ನಿಯಾಗಿ ಮಾಡಿದ್ವಿ. ಸೊ ಇದು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.